ಕಾಂಗ್ರೆಸ್ದೊಂದು ಎರಡೇ ನಿಮಿಷದಲ್ಲಿ ಹೇಳಿ ಮುಗಿಸ್ಬಿಡ್ತೀನಿ. ಡಿ ಕೆ ಶಿವಕುಮಾರ್ ಅವರು ದಿಲ್ಲಿಗೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಬಣದ ಸಚಿವರುಗಳು ಒಬ್ಬೊಬ್ಬರಾಗಿ ದಿಲ್ಲಿಗೆ ಹೋಗಿ ಬಂದ ಮೇಲೆ ಡಿ ಕೆ ಶಿವಕುಮಾರ್ ಅವರು ಹೋಗ್ತಾ ಇರೋದು. ಅಜೆಂಡಾಗಳು ಬೇರೆ ಬೇರೆ ಇದ್ದಾವೆ. ಸಿದ್ದರಾಮಯ್ಯನವರ ಬಣದ ಕಡೆಯಿಂದ ಸತೀಶ್ ಜಾರಕಿಹೊಳಿ ಹೋಗಿ ಬಂದರು, ಕೆ ಎನ್ ರಾಜಣ್ಣ ಹೋಗಿ ಬಂದರು, ಡಾಕ್ಟರ್ ಪರಮೇಶ್ವರ್ ಹೋಗಿ ಬಂದರು. ಅವರು ಹೋಗಿ ಏನೇನು ಮಾತಾಡಬೇಕು ಮಾತಾಡಿ ಬಂದರು. ಅವ್ರು ಮಾತಾಡೋದೇನು ಅನ್ನೋದು ಕೂಡ ಕ್ಲಿಯರ್ ಆಗಿದೆ. Some of them are very vocal about it. ಲೋಕಸಭೆ ಚುನಾವಣೆ ಮುಗಿಯೋ ತನಕ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು ಅಂದಿದ್ರಿ. ಎಲೆಕ್ಷನ್ ಮುಗಿದು ಏಳೆಂಟು ತಿಂಗಳಾಯಿತು, ಯಾವಾಗ ಬದಲಾವಣೆ ಮಾಡ್ತೀರಿ ಅಂತ ಕೇಳಕ್ಕೆ ಹೋಗಿದ್ರು. ಇದೊಂದು ದಲಿತ ಸಮಾವೇಶ, ಸಾರಿ ಶೋಷಿತರ ಸಮಾವೇಶ ಅಂತ ಹೆಸರಿಟ್ಟಿದ್ದಾರೆ ಅದಕ್ಕೆ. ಶೋಷಿತರ ಸಮಾವೇಶ ಮಾಡೋದಕ್ಕೆ ಹೊರಟಿದ್ದೀವಿ, ಅದಕ್ಕೆ ನೀವು ಅನುಮತಿ ಕೊಡಬೇಕು, ಯಾಕೆ ಯಾಕೆ ಒಪ್ಪಿಗೆ ಕೊಡ್ತಾ ಇಲ್ಲ ಇತ್ಯಾದಿ ಇತ್ಯಾದಿ ಕೇಳಬೇಕಾಗಿತ್ತು. ಅವರು ಹೋದರು, ಕೇಳಿದ್ರು, ಬಂದರು. ಈಗ ಡಿ ಕೆ ಶಿವಕುಮಾರ್ ಅವರು ಹೋಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಪದಾಧಿಕಾರಿಗಳು, ಮುನ್ನೂರು ಜನ ಪದಾಧಿಕಾರಿಗಳದ್ದು ಒಂದು ಲಿಸ್ಟ್ ಹಿಡ್ಕೊಂಡು ಹೋಗಿದ್ದಾರೆ. ಜಿಲ್ಲಾ ಅಧ್ಯಕ್ಷರಿಂದ ಹಿಡಿದು ಮಂಡಲ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲರದ್ದು ಒಂದು ಲಿಸ್ಟ್ ಹಿಡ್ಕೊಂಡು ಹೋಗಿದ್ದಾರೆ. ಇದೇನಕ್ಕೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ನಾವು ಪಕ್ಷ ಸಂಘಟನೆಯನ್ನು ಮತ್ತೊಮ್ಮೆ ಬಲಗೊಳಿಸಬೇಕಾಗಿದೆ, ಆದ್ದರಿಂದ ಈ ಎಲ್ಲ ಬದಲಾವಣೆಗಳನ್ನು ಮಾಡ್ತಾ ಇದ್ದೀನಿ, ಇದಕ್ಕೆ ನೀವು ಓಕೆ ಹೇಳಿ ಅಂತ. ಅಕಸ್ಮಾತ್ high command as it is ಆ ಲಿಸ್ಟಿಗೆ ಓಕೆ ಹೇಳಿದ್ರೆ D K Shivakumar full full strong ಅಂತ ಪಕ್ಷದಲ್ಲಿ. ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಕಿರಿಕಿರಿ ಆಗುತ್ತೆ. ಸಿದ್ದರಾಮಯ್ಯನವ್ರ ಜೊತೆ ಚರ್ಚೆ ಮಾಡಿ ಆ ಲಿಸ್ಟ್ನಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಲಿಸ್ಟನ್ನು ಬಿಡುಗಡೆ ಮಾಡಿದ್ರೆ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಹಂಗಾಗತ್ತೆ. ಇಷ್ಟು ನಿಮಗೆ ಗೊತ್ತಿರಲಿ. ಇನ್ನೊಂದು, ಶೋಷಿತರ ಸಮಾವೇಶ ಮಾಡಬೇಕು ಅಂತ ಹೊರಟಿದ್ದೀರಲ್ಲ, ಶೋಷಿತರ ಸಮಾವೇಶ ಕೆ ಪಿ ಸಿ ಸಿ ನೇತೃತ್ವದಲ್ಲಿ ನಡಿಬೇಕು, ನನ್ನ ಅಧ್ಯಕ್ಷತೆಯಲ್ಲಿ ನಡಿಬೇಕು. ಯಾರ್ದೋ ಶಕ್ತಿ ಪ್ರದರ್ಶನದ ವೇದಿಕೆ ಅದಾಗಬಾರದು. ನೀವು ಅನುಮತಿ ಕೊಡೋದಿದ್ರೆ ಆ ರೀತಿಯಾಗಿ ಅನುಮತಿ ಕೊಡಿ ಅಂತ ಅದನ್ನು ಕೇಳೋದಕ್ಕೆ ಅಂತ ಹೋಗಿದ್ರು. ಇನ್ನು ನೂರು ಕಾಂಗ್ರೆಸ್ ಭವನಗಳನ್ನು ಕಟ್ಟಬೇಕು ಅಂತ ಹೊರಟಿದ್ದಾರೆ. ದೊಡ್ಡ ಸಾಹಸ ಅದು ಆ್ಯಕ್ಚುಲಿ. ನೋಡಿ, ಆ್ಯಕ್ಚುಲಿ ಡಿ ಕೆ ಶಿವಕುಮಾರ್ ಅವರು ಬಂದ ಮೇಲೆ ಕಾಂಗ್ರೆಸ್ಸಿನ ಆ ಸಿಸ್ಟಮ್ಗೊಂದು ಮೇಕ್ ಓವರ್ ಆಯಿತು. ಕೆ ಪಿ ಸಿ ಸಿ ಆಫೀಸಿಗೆ ನೀವು ಕ್ವೀನ್ಸ್ ರೋಡಲ್ಲಿ ಇದೆಯಲ್ಲ, ಮುಂಚೆ ಹೋದರೆ ಇದ್ದಿದ್ದ ರೀತಿನೇ ಬೇರೆ, ಡಿ ಕೆ ಶಿವಕುಮಾರ್ ಬಂದ ಮೇಲೆ ಆದ ರೀತಿನೇ ಬೇರೆ. ಡಿ ಕೆ ಶಿವಕುಮಾರ್ ಅದನ್ನ ಹೆಂಗೆ ರಿನೋವೇಟ್ ಮಾಡಿಬಿಟ್ರು ಅಂದರೆ ಕಾರ್ಪೊರೇಟ್ ಆಫೀಸ್ಗೆ ಹೋದಂಗೆ ಆಗುತ್ತೆ, ಕಾರ್ಪೊರೇಟ್ ಆಫೀಸ್ಗೆ ಹೋದಂಗೆ ಆಗುತ್ತೆ, ಹಂಗೆ ಮಾಡಿದ್ರು ಅವರು. ಈಗ ನೂರು ಕಾಂಗ್ರೆಸ್ ಭವನಗಳು ಬೇರೆ ಬೇರೆ ಊರುಗಳಲ್ಲಿ ಕಾಂಗ್ರೆಸ್ ಆಫೀಸ್ಗಳನ್ನು ಕಟ್ಟೋದಕ್ಕೆ ಹೊರಟಿದ್ದಾರೆ. ಆ ವಿಷಯದಲ್ಲಿ ಕಾಂಗ್ರೆಸ್ಸು ಏನು ಒಂದು ತುಂಬ ಸಿಸ್ಟಮೆಟಿಕ್ ಆರ್ಗನೈಸೇಷನನ್ನು ಮಾಡಿಟ್ರು. Systematic organisation with a systematic infrastructure D K Shivakumar ಮಾಡಿದ್ರು. ನೂರು ಕಾಂಗ್ರೆಸ್ ಭವನಗಳನ್ನು ಕಟ್ತಾರೆ, ಅದಕ್ಕೆ ಶಂಕುಸ್ಥಾಪನೆ ಮಾಡಬೇಕು, ಅದಕ್ಕೆ ರಾಹುಲ್ ಗಾಂಧಿ ಅವ್ರಿಗೆ ಆಹ್ವಾನ ಕೊಡಬೇಕು ಇತ್ಯಾದಿ ಇತ್ಯಾದಿ ಇಟ್ಕೊಂಡು ಹೋಗಿದ್ದಾರೆ. ಅದರ ಜೊತೆಗೆ ಮೊನ್ನೆ ಏನು ಸಿದ್ದರಾಮಯ್ಯನವರು ಬಣದವರು ಹೋಗಿದ್ರಲ್ಲ, ಪಕ್ಷ ಸಂಘಟನೆ ಏನಾಗ್ತಾ ಇಲ್ಲ, ಕೆಲಸನೇ ಆಗ್ತಾ ಇಲ್ಲ, ಆದ್ದರಿಂದ ಡಿ ಕೆ ಶಿವಕುಮಾರ್ನ ಬದಲು ಮಾಡಿ ಎಂದಿದ್ರಂತೆ. ಆ್ಯಕ್ಚುಲಿ ಡಿ ಕೆ ಶಿವಕುಮಾರ್ ದುಬೈಗೆ ಹೋಗಿದ್ರು, ದುಬೈಯಿಂದ ನೇರವಾಗಿ ದಿಲ್ಲಿಗೆ ಬರ್ತಾರೆ, ಹಾಗೆ ಎಲ್ಲರನ್ನು ಮೀಟ್ ಮಾಡ್ಕೊಂಡು ಬೆಂಗಳೂರಿಗೆ ವಾಪಸ್ ಬರ್ತಾರೆ ಅಂತಿತ್ತು. ಪ್ಲ್ಯಾನ್ ಚೇಂಜು ಏನು, ಬೆಂಗಳೂರಿಗೆ ಬಂದರು, ಬೆಂಗಳೂರಿನಲ್ಲಿ ಒಂದೆರಡು ಸಭೆ ಮಾಡಿದ್ರು. ಯಾರ್ದು ಸಭೆ ಅಂದರೆ, ಈ ಲಾಸ್ಟ್ ವಿಧಾನಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಟಿಕೆಟ್ ಮೇಲೆ ನಿಂತು ಸೋತಿದ್ರಲ್ಲ, ಎಂಬತ್ತೆಂಟು ಜನರನ್ನು ಸಭೆಗೆ ಕರೆದಿದ್ರು. ಆ ಸಭೆಯಲ್ಲಿ ಮಾತಾಡಿದ್ದಾರೆ.
ಎಂಬತ್ತೆಂಟು ಕ್ಷೇತ್ರದಲ್ಲಿ ನೀವು ಸೋತಿದ್ದೀರಿ, ಎದೆಗುಂದಬೇಡಿ, ಹೆದರಬೇಡಿ, ಅರವತ್ತಾರು ಕ್ಷೇತ್ರಗಳಲ್ಲಿ ನಾವು ಗೆಲ್ಲುವ ಪಾಸಿಬಿಲಿಟಿ ಇದೆ. ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಮುಂದಿನ ಚುನಾವಣೆ ವೇಳೆಗೆ ನಾನು ಯಾವ ಪೊಸಿಷನಲ್ಲಿ ಇರ್ತೀನೋ ಗೊತ್ತಿಲ್ಲ, ನನ್ನ ನೇತೃತ್ವದಲ್ಲಿ ಚುನಾವಣೆ ಆಗುತ್ತೆ, don't worry, position ಏನು ಇಂಪಾರ್ಟೆಂಟ್ ಅಲ್ಲ ಅಂತ ಮಾತಾಡಿದ್ದಾರೆ. ಟೈಮ್ ಇಲ್ಲ, ಇಲ್ಲದೆ ಇದ್ರೆ ಅದನ್ನು ಕೇಳಿಸ್ಬಿಡ್ತಿದ್ದೆ ನಿಮಗೆ. ಹೀಗೆಲ್ಲ ಮಾತಾಡಿ ಅಲ್ಲಿಗೆ ಹೋಗಿದ್ದಾರೆ. ಒಂದು ಕ್ವಿಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.